ದಿನ ನೀವು ಒಂದು ರೀತಿಯ ಆಹಾರವನ್ನು ಸೇವಿಸುತ್ತೀರಿ ಅಥವಾ ನಿಮ್ಮ ಆಯ್ಕೆಗಳು ಬದಲಾಗುತ್ತಿವೆ? ನೀವು ಪ್ರತಿದಿನ ಒಂದೇ ಆಹಾರವನ್ನು ಸೇವನೆ ಮಾಡ್ತಾ ಇದೆಯಾ ಇಲ್ಲಿ?
ಇಲ್ಲ ಸರ್.
ಮಾಡ್ತಾ ಇದೀವಾ?
ಇಲ್ಲ ಸರ್.
ಮಾಡ್ತಾ ಇದೀವಾ?
ಇಲ್ಲ ಸರ್.
ಮಾಡ್ತಾ ಇದೀವಾ? ಏನೇ ಚೇಂಜಸ್ ಆಗಿದೆ ಹೇಳಿ ನೋಡೋಣ.
ಸೋಮವಾರ ಬೆಳಿಗ್ಗೆ ಉಪ್ಪಿಟ್ಟು.
ಈಗ ನೋಡಿ, ಸೋಮವಾರ ಉಪ್ಪಿಟ್ಟು ತಿಂದ್ವಿ ಬೆಳಿಗ್ಗೆ, ಹಾಗೆ ಮಂಗಳವಾರ ಚಿತ್ರಾನ್ನ ತಿಂದ್ವಿ, ಬುಧವಾರ ಪುಳಿಯೋಗರೆ ತಿಂದ್ವಿ, ಹಾಗೆ ಮತ್ತೆ ಗುರುವಾರ ಟೊಮೊಟೊ ರೈಸ್, ಹಾಗೆ ಇದು ವಿವಿಧ ರೀತಿಯಲ್ಲಿ ಆಹಾರವನ್ನು ನಾವು ಬೆ- ಆ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಹಾಗೆ ಬೇರೆ ಬೇರೆ ರೀತಿಯಲ್ಲಿ ಆಹಾರವನ್ನು ನಾವು ಸೇವನೆ ಮಾಡ್ತಿದ್ವಿ.
Yes sir. Yes sir.
ಒಂದೇ ರೀತಿಯ ಆಹಾರವನ್ನು ನಾವು ಇಲ್ಲಿ ಸೇವನೆ ಮಾಡಿಲ್ಲ.
Yes sir.
ಏನಾದರೂ ಚೇಂಜಸ್ ಕಾಣ್ತಿದ್ದೇನೆ ಇಲ್ಲಿ ನಿಮಗೆ?
ಇಲ್ಲ ಸರ್.
ಇಲ್ಲ. ಅಂದ್ರೆ ಒಂದೇ ರೀತಿಯ ಆಹಾರವನ್ನು ನಾವು ಆ, ದಿನನಿತ್ಯ ಊಟ ಮಾಡ್ತಾ ಇದ್ವಿ. ಹಾಗೆ ನಿಮ್ಮ ಸ್ನೇಹಿತರು ಸಿದ್ಧಪಡಿಸಿದ ಪಟ್ಟಿಗಳೊಂದಿಗೆ ನಿಮ್ಮ ಪಟ್ಟಿಯನ್ನು ಹೋಲಿಸಿ. ಈಗ ಇವರೆಲ್ಲ ಈಗ ಆತ ಒಂದು ರೀತಿಯಾದ ಊಟ ಮಾಡ್ತಾ ಇದ್ದಾನೆ. ನೀವು ಬೆಳಗ್ಗೆ ಏನು ಊಟ ಮಾಡಿ ಬಂದಪ್ಪ ನೀನು? ಹಾ, ಬೆಳಗ್ಗೆ ಏನು ಊಟ ಮಾಡಿದೆ?
ಅನ್ನ ಅನ್ನ ನುಗ್ಗೆಕಾಯಿ ಸರ್.
ಅನ್ನ ಅನ್ನ ನುಗ್ಗಿಕಾಯಿ ಸಾರು.
ನುಗ್ಗೆಕಾಯಿ ಸರ್.
ನೀನೇನು ಮಾಡಿದೆ ಬೆಳಗ್ಗೆ? ಅನ್ನ ಬೇಳೆ. ಇವ್ರಿಬ್ರಲ್ಲಿ ಏನಂತ ಏನಾದ್ರು ಡಿಫ್ರೆನ್ಸ್ ಕಾಣ್ತಾ? ಕಾಣ್ತಾ ಇಲ್ಲ?
ಕಾಣುತ್ತೆ ಸರ್.
ಹಾ, ಕಾಣ್ತಿದ್ಯಾ?
ಎಸ್ ಸರ್, ಕಾಣ್
ಈಗ ಏನ್ ಕಾಣ್ತಾ ಹೇಳಿ ನೀ?
ಅವ್ರು ಅನ್ನ ನುಗ್ಗೆಕಾಯಿ ಸಾರು ಊಟ ಮಾಡಿದ್ರು ಸರ್.
ಹಾ, ಅನ್ನ ನುಗ್ಗಿಕಾಯಿ ಊಟ ಮಾಡ. ನೀತ ಅನ್ನ ಬೇಳೆ ಊಟ ಮಾಡೋಣ.
ಅನ್ನ. Yes sir.
ಹೌದಾ? ಇದೇ ನೋಡಿ ಡಿಫ್ರೆನ್ಸ್ ಅಷ್ಟೇ. ಮತ್ತೆ ಇವಾಗ ನಿಮ್ಮ ನಿಮ್ಮ ಸ್ನೇಹಿತರಲ್ಲಿ ವಿವಿಧ ರೀತಿಯಾದ ಆ- ಆಹಾರ ಪದಾರ್ಥಗಳನ್ನು ನೋಡಿದ್ವಿ. ಈತ ಅನ್ನ ಬೇಳೆ ಅಂತ ಹೇಳ್ದ, ಆತ ಅನ್ನ ನುಗ್ಗಿಕಾಯಿ ಅಂತ ಹೇಳ್ದ.
Yes sir. ನುಗ್ಗೆಕಾಯಿ.
ಇಷ್ಟೇ ಡಿಫ್ರೆನ್ಸ್. ಓಕೆನಾ?
Yes sir.
ಕೂತ್ಕೊಳ್ಳಿ. ನೀವು ಮತ್ತು ನಿಮ್ಮ ಸ್ನೇಹಿತ ಸ್ನೇಹಿತರು ಸೇವಿಸಿದ ಆಹಾರದಲ್ಲಿ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳನ್ನು ಕಂಡುಕೊಳ್ಳಿ. ಓಕೆನಾ? ಈಗ ಪ್ರತಿದಿನ ಈಗ ನಾನು ಕ್ಲಾಸ್ ಮುಗು ಮುಗಿದು ಹೋದ್ಮೇಲೆ ನೀವು ಕೂಡ ಬೇರೆ ಬೇರೆ ನಿಮ್ಮ ಸ್ನೇಹಿತರನ್ನೇ ಕೇಳ್ರಿ, ನೀವು ಬೆಳಿಗ್ಗೆ ಏನು ಊಟ ಮಾಡಿದೆ, ಈಗ ಮಧ್ಯಾಹ್ನ ಬಾಕ್ಸ್ಗೆ ಅಂತಂದು ಅದನ್ನೆಲ್ಲ ಕೇಳಿ ಅವ್ರಿಗೂ ನಿಮ್ಗೆ ತಾಳೆ ನೋಡ್ಕೊಳ್ಳಿ, ಅಂದ್ರೆ ವ್ಯತ್ಯಾಸ ಕಂಡುಕೊಳ್ಳಿ. ಓಕೆನಾ?
Yes sir.
ನೀವು ಗಮನಿಸಿದ ಅಂಶಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ದಾಖಲಿಸಿ. ಇದೆಲ್ಲ ಆದ್ಮೇಲೆ ಈಗ ನಾನು ಬರ್ಸಿದ್ದೀನಲ್ಲ, ಇಷ್ಟೇ ಮಾತ್ರ ಅಲ್ಲ, ಈ ಬರೆಸಾದ್ಮೇಲೆ ಈಗ ನಾನು ಇಷ್ಟು ಬರ್ಸಿದ್ದೀನಿ, ಇದು ಇದು ನನ್ನ ಚಾರ್ಟ್, ಇದು ಇದು ನನಗೆ ಗೊತ್ತಾದ ನಾನು ಏನ್ ಬರ್ಸಿದ್ದೀನಿ ಅಂತ.
Yes sir. Yes sir.
ನಾನು Next class ಬರ್ತೀನಲ್ಲ, ಮತ್ತೆ ನೀವು ಇದೇ ಒಂದು ವರ್ಕನ್ನ ಮತ್ತೆ ಮನೆಯಲ್ಲಿ ಮಾಡ್ಕೊಂಡ್ ಬರ್ಬೇಕು.
Yes sir.
ಒಂದು ಚಾರ್ಟ್ ಹಾಕಿರಿ, ದಿನ ವಾರಗಳ ಕೇರಿ, ಆಹಾರ ಪದಾರ್ಥಗಳಂತ ಮೇಲೆ ಬರೀ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಮೂರು ಟೇಬಲ್ ಹಾಕಿ, ಮೂರು ಟೇಬಲ್ ಹಾಕಿದ್ಮೇಲೆ ಸೋಮವಾರ ಏನ್ ತಿಂತೀವಿ, ಮಂಗಳವಾರ ಏನ್ ತಿಂತೀವಿ, ಬುಧವಾರ ಏನ್ ತಿಂತೀವಿ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ.
Yes sir. Yes sir.
ನಾಳೆ ಇರ್ಬೇಕು. ನಾಳೆ ನಾಳೆ ಎಷ್ಟು ಆ, ಹತ್ತು ನಲವತ್ತಕ್ಕೆ ಮತ್ತೆ ಬರ್ತೀನಿ ನಾನು ಕ್ಲಾಸ್ಗೆ.
Yes sir.
ಆ ಕ್ಲಾಸಲ್ಲಿ ಈ ಚಾರ್ಟ್ ಮತ್ತೆ ನಿಮ್ಮದೇ ಬೇರೆ ಹೊಸದಾಗಿ ಹಾಕ್ಕೊಂಬಂದಿರ್ಬೇಕು ನೀವು.
Yes sir.
ಓಕೆನಾ?
Yes sir.
ಅಲ್ಲಿ ಓಕೆ, ಅಲ್ಲಿ ಹಾಕ್ಕೊಂಬಂದಿರ್ತೀರಲ್ಲ, ಯಾರ್ಯಾರಿಗೂ ತೋರ್ಸಂಗಿಲ್ಲ, ಬಂದ್ಮೇಲೆ ನನಗೆ ಮಾತ್ರ ತೋರಿಸ್ಬೇಕು. ನಾಳೆ ನಿಮ್ಮಲ್ಲಿ ಏನು ವ್ಯತ್ಯಾಸಗಳು ಕಂಡಿದ್ದಾವೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಓಕೆನಾ?
Yes sir.
Okay, ಹಂಗಾರೆ ಇನ್ನು ಯಾವ್ದು ಮಾಡೋಣ? ತ್ರೀ ಪಾಯಿಂಟ್ ಒನ್ ಒನ್ ಅಂದ್ರೆ ಆ, ವಿವಿಧ ಪ್ರದೇಶಗಳನ್ನ ಆಹಾರ. ಆಯ್ತಾ?
Last sir, it gives.
ಬೇಗ.
ಬೇರೆ ತೋರ್ಸೋಣ.
Yes sir.
Sir.
ಆಯ್ತು ಸರ್.
ಆಯ್ತಾ? ಎಲ್ಲರದ್ದು ಆಯ್ತಾ?
ಲಾಸ್ಟ್ ಲೈನ್ ಸರ್.
ಬೇಗ ಬೇಗ ಬರ್ಬೇಕು, ಸ್ಪೀಡ್ ಇರ್ಬೇಕಂತ ನೀನು ಹೇಳಿಲ್ಲ ನಾನು. ಆಟೋಮೆಟಿಕ್ ಸ್ಪೀಡ್ ಇರಬೇಕು. ನಾನು ಮತ್ತೆ ಕ್ವಶನ್ ಕೇಳ್ತೀನಿ. ಕ್ವಶನ್ ಕೇಳಿಲ್ಲ ಅಂದ್ರೆ ಅವಾಗ ಹೇಳ್ತೀನಿ ನೋಡಿ ಆಮೇಲೆ. ಬರಿತಾವ ಮತ್ತೆ.
ಕಳಿಸಿ ಸರ್.
ಈಗ ಯಾವುದು ತ್ರೀ ಪಾಯಿಂಟ್ ಒನ್ ಒನ್, ಓಕೆನಾ? ಏನಪ್ಪ ಅಂದ್ರೆ ವಿವಿಧ ಪ್ರದೇಶಗಳಲ್ಲಿನ ಆಹಾರ, ಪ್ರದೇಶದಲ್ಲಿನ
ಆಹಾರ.
ಆಹಾರ ಅಂದ್ರೆ ಯಾವ ಯಾವ ಪ್ರದೇಶದಲ್ಲಿ ನಾವು ಯಾವ ಯಾವ ರೀತಿಯಾದ ಆಹಾರವನ್ನು ಸೇವನೆ ಮಾಡ್ತೀವಿ, ಆ ಪ್ರದೇಶಕ್ಕೆ ಯಾವ ಯಾವ ರೀತಿಯ ಆಹಾರ ನಾವು ಸೂಕ್ತ ಅಂತ ನಾವು ಈ ಒಂದು ತ್ರೀ ಪಾಯಿಂಟ್ ಒನ್ ಒನ್ ನೋಡೋಣ. ಚಟುವಟಿಕೆ ಏನಪ್ಪ ಅಂದ್ರೆ ಈಗ ನಾವು ಅನ್ವೇಷಣೆ ಮಾಡೋದು.
Yes sir.
ಏನು ಅನ್ವೇಷಣೆಪ್ಪ ಅಂದ್ರೆ ಭಾರತದ ವಿವಿಧ ರಾಜ್ಯಗಳಲ್ಲಿ ಸಾಂಪ್ರದಾಯಿಕವಾಗಿ ಸೇವಿಸುವ ಆಹಾರ ವಿಧ ಆಹಾರದ ವಿಧಗಳು ಮತ್ತು ಬೆಳೆಯುವ ಬೆಳೆಗಳನ್ನು ತಿಳಿಯಿರಿ. ಈಗ ನಾವು ಒಂದು ರಾಜ್ಯದಾಗ ಒಂದೇ ರೀತಿಯಾದ ಆಹಾರವನ್ನು ಬೆಳೀಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ?
Yes sir.
ಈಗ ನಮ್ಮ ಸೋಮಲಾಪುರ ಗ್ರಾಮದಲ್ಲಿ ಏನ್ ಬೆಳಿತೀವಿ ಅಂತಂದ್ರೆ ಭತ್ತ ಬೆಳಿತೀವಿ.
Yes sir.
ಅದೇ ಈಗ ಓರ್ವಾಯಿ, ಗುತ್ತಿನೂರು, ಎಮಿಕ್ನೂರು, ಕುರುಗೋಡು, ಕಂಪ್ಲಿ ಈ ಸೈಡೆಲ್ಲ ಕೆಲವೊಂದು ಸೈಡಲ್ಲಿ ಕಂಪ್ಲಿ ಸೈಡೆಲ್ಲ ಕಬ್ಬು ಬೆಳಿತಾರೆ, ಕಬ್ಬು, ದಾಳಿಂಬೆ ಅವೆಲ್ಲ ಬೆಳಿತಾರೆ, ಹೌದಾ?
Yes sir.
ಅದೇ ರೀತಿಯಾಗಿ ನಮ್ಮ ನಮ್ಮ ಸೋಮಲಾಪುರ ಗ್ರಾಮದಲ್ಲಿ ಭತ್ತ ಜಾಸ್ತಿ ಬೆಳಿತೀವಿ. ಅಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ಏನ್ ಕಾಣ್ತು? ಅಲ್ಲಿ ಬೆಳೆಯಂತ ಆಹಾರಗಳು ಬೇರೆ, ಇಲ್ಲಿ ಬೆಳೆಯಂತ ಆಹಾರಗಳು ಬೇರೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ ಸಹ ಹಲವಾರು ರೀತಿಯಾದ ವಿವಿಧ ರೀತಿಯ ಬೆಳೆಗಳನ್ನು ಸಹ ನಾವು ನೋಡ್ತೀವಿ. ನಿಮ್ಮ ಗ್ರಂಥ ಗ್ರಂಥಾಲಯದಲ್ಲಿರುವ ಪುಸ್ತಕಗಳನ್ನು ನೀವು ಪರಾಮರ್ಶಿಸಬಹುದು, ಅಂತರ್ಜಾಲದಲ್ಲಿ ಹುಡುಕಬಹುದು ಮತ್ತು ಮಾಹಿತಿಯನ್ನು ಸಂಗ್ರಹಿಸಲು ನಿಮ್ಮ ಸ್ನೇಹಿತರು, ಕುಟುಂಬ ಮತ್ತು ನೆರೆಹೊರೆಯೊಂದಿಗೆ ಸಂವಹನ ನಡೆಸಬಹುದು. ಈಗ ವಿವಿಧ ರೀತಿಯಾದ ಬೆಳೆಗಳನ್ನು ಬೆಳಿತೀವಲ್ಲ, ಆ ಬೆಳೆಗಳನ್ನು ನಾವು ತಿಳಿದುಕೊಳ್ಬೇಕಂದ್ರೆ ನಾವು ಗ್ರಂಥಾಲಯಕ್ಕೆ ಹೋಗ್ಬೇಕನ್ನೋದೇನಿಲ್ಲ, ನಾವು ಅಂತರ್ಜಾಲದಲ್ಲಿ ಹುಡುಕ್ಬೇಕೆಂಬುದು ಏನಿಲ್ಲ.
Yes sir. Yes sir.
ಈಗ ನಮ್ಮ ಮನೆಯಲ್ಲಿರುವಂಥ ಅಪ್ಪ ಅಮ್ಮ ಇವರನ್ನೇ ಕೇಳಿದ್ರೆ ಸಾಕು, ಅಪ್ಪ ನೀನು ಇವತ್ತು ಏನೇನು ಎಲ್ಲ ಇವ್ ಈ ಒಂದು ಸೀಸನಲ್ಲಿ ನೀನು ಏನೇನು ಬೆಳೆ ಬೆಳಿತೀಯ ಅಂದರೆ ನಮ್ಮ ಸೋಮಲಾಪುರದಲ್ಲಿ ಏನೇನು ಬೆಳೆ ಬೆಳಿತೀವಿ, ಅದೇ ರೀತಿ ಕುರುಗೋಡದ ಕುರುಗೋಡು ಆ ಕಡೆ ಅಲ್ಲ ಅವ್ರೇನೇನು ಬೆಳೆ ಬೆಳಿತಾರೆ ಅಂತೇಳಿ ನಿಮ್ಮ ಅಪ್ಪ, ನಿಮ್ಮ ಅಮ್ಮ, ನಿಮ್ಮ ಅಜ್ಜಿ, ನಿಮ್ಮ ಅಕ್ಕ, ನಿಮ್ಮ ಯಾರೋ ಇನ್ನ ಒಟ್ಟು ಫ್ಯಾಮಿಲಿ ನಿಮ್ಮ ಕುಟುಂಬದಲ್ಲಿ ಯಾರು ಇರ್ತಾರಲ್ಲ ಅವ್ರನ್ನ ಕೇಳಿದಾಗೆ ಅದು ವಿವಿಧ ಪ್ರದೇಶಗಳಲ್ಲಿ ಯಾವ ಯಾವ ರೀತಿಯಾದ ಆಹಾರಗಳನ್ನು ಬೆಳಿತಾರಲ್ಲ ಅದ್ರ ಬಗ್ಗೆ ಎಲ್ಲ ಕ್ಲಿಯರ್ ಪಿಕ್ಚರ್ ಯಾರು ಕೊಡ್ತಾರೆ, ಕುಟುಂಬದ ಸದಸ್ಯರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ, ಓಕೆನಾ? ಹಾಗೆ ಕೋಷ್ಟಕ ತ್ರೀ ಪಾಯಿಂಟ್ ಟೂ ಎರಡರಲ್ಲಿ ಕೆಲವು ಉದಾಹರಣೆಗಳನ್ನು ಈಗಾಗಲೇ ನೀಡಲಾಗಿದೆ. ಇನ್ನ ಇನ್ನಷ್ಟು ರಾಜ್ಯಗಳನ್ನು ಸೇರಿಸಿ ಮತ್ತು ಸಂಗ್ರಹಿಸಿದ ದತ್ತಾಂಶಗಳನ್ನು ಭರ್ತಿ ಮಾಡಿ, ಓಕೆನಾ? ಈಗ ಈ ಕಡೆ ತೆಗೀರಿ, ಮೂವತ್ತೆಂಟನೇ ಪೇಜಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂತಂದ್ರೆ ಅವರು ಪ್ರಮುಖವಾದ ವಿವಿಧ ರಾಜ್ಯಗಳು ಕೆಲವು ಸಾಂಪ್ರದಾಯಿಕ ಆಹಾರ ಬೆಳೆಗಳನ್ನು ಬೆಳಿತೀವಿ. ಈಗ ಉದಾಹರಣೆಗೆ ರಾಜ್ಯ ಯಾವುದಪ್ಪ ಅಂದ್ರೆ ಪಂಜಾಬ್. ಸ್ಥಳೀಯ ಬೆಳೆಗಳು ಏನಪ್ಪ ಅಂದ್ರೆ ಅಲ್ಲಿ ಜೋಳ ಬೆಳಿತೀವಿ, ಗೋಧಿ, ಕಡಲೆಕಾಯಿ, ಬೇಳೆಕಾಳುಗಳು ಬೆಳಿತೀವಿ. ಆದರೆ ಸಾಂಪ್ರದಾಯಿಕ ಈಗ ಅವೆಲ್ಲ ಬೆಳಿತಾರಲ್ಲ, ಯಾವ ಅಂದ್ರೆ ಜೋಳ ಬೆಳಿತಾರ, ಗೋಧಿ ಬೆಳಿತಾರ, ವಿವಿಧ ರೀತಿಯ ಬ ಕಡಲೆಕಾಳು ಅವೆಲ್ಲ ಬೆಳಿತಾರ.
Sir.
ಅಲ್ಲಿ ಬೆಳೆದ ಆ ಬೆಳೆದಂಥ ಬೆಳೆಗಳಿಗೆ ಏನನ್ನು ನಾವು ಊಟ ಊಟ ಮಾಡ್ಬೋದಂದ್ರೆ ರೊಟ್ಟಿ ಮಾಡ್ಬೋದು, ಸಾಗು, ಚೋಲೆ ಅಂದರೆ ಈಗ ಬರ್ತಾವಲ್ಲ, ಋಣ ಚಕ್ಲಿ ತಿಂತೀವಲ್ಲ, ಚಕ್ಲಿ ಆಕಾರದ್ದು, ಮತ್ತು ಬತೋರೆ, ಪರೋಟ.
Yes sir. Yes sir.
ಪರೋಟ ನೋಡಿರಲ್ಲ, Paratha, halwa, halwa Peda ಥರ ಇರ್ತೈತಲ್ಲ ಸಿಸಿಯಾಗಿ ಅದು, ಖೀರು.
Yes sir. Yes sir. Yes sir.
ಮತ್ತು ಪಾನೀಯಗಳು ಯಾವ ರಾಜ್ಯದಾಗ, ಪಂಜಾಬ್ ರಾಜ್ಯದಾಗ ಯಾವ ರೀತಿಯಾದ ಪಾನೀಯಗಳ ಸೇವನೆ ಮಾಡ್ತಾರೆ ಅಂದರೆ ಲಸ್ಸಿ, ಮಜ್ಜಿಗೆ, ಹಾಲು ಮತ್ತು ಚಹಾ. ಹಾಗೆ ಕರ್ನಾಟಕದಾಗ ಏನಪ್ಪ, ಕರ್ನಾಟಕದಾಗ ಏನು ಬೆಳಿತೀವಿ ಅಂದ್ರೆ ಅಕ್ಕಿ ಬೆಳಿತೀವಿ. ಅಕ್ಕಿ ಅಂದರೆ ಭತ್ತ. ಮತ್ತೆ ಅಕ್ಕಿ ಬೆಳೆಯಲ್ಲ, ಮತ್ತೆ ಅಕ್ಕಿ ಬೆಳಿತೀರ ಅನ್ಕೊಂಡ್ರೆ ಅಕ್ಕಿ ಅಲ್ಲ, ಭತ್ತ, ರಾಗಿ ಮುದ್ದೆ ಅಲ್ಲ ಉದ್ದು, ತೆಂಗಿನಕಾಯಿ, ಇವೆಲ್ಲ ಬೆಳೆದಂಥ ಬೆಳೆಗಳಿಗೆ ಏನನ್ನ ನಾವು ಮಾಡ್ಬೋದು, ಇಡ್ಲಿ ಮಾಡ್ಬೋದು, Dosa, sambar, ತೆಂಗಿನಕಾಯಿ ಚಟ್ನಿ, ರಾಗಿ ಮುದ್ದೆ, ಪಲ್ಯ, ರಸಂ, ಅನ್ನ.
ಮತ್ತೆ sir. Yes sir. Yes sir.
ಇಲ್ಲಿ ನಾವು ಸ್ಥಳೀಯವಾಗಿ ಏನೆಲ್ಲ ಪಾನೀಯಗಳ ಸೇವನೆ ಮಾಡ್ತೀವಿ? ಮಜ್ಜಿಗೆ, ಒಂದು ಕಾಫಿ ಕುಡಿತೀವಿ, ಒಂದು ಟೀ ಕುಡಿತೀವಿ, ಇನ್ನೇ ಮೊಸರು, ಅವೆಲ್ಲ ಪಾನೀಯಗಳು.
Yes sir. Yes sir.
ಪಾನೀಯಗಳನ್ನು ಮೊಸರು ಬರಲ್ಲ, ಮತ್ತೆ ಚಹಾ ಮತ್ತೆ ಕಾಫಿ ಕುಡಿತೀವಿ. ಅದೇ ರೀತಿ ಮಣಿಪುರ. ಮಣಿಪುರದಲ್ಲಿ ಅಕ್ಕಿ ಅಂದರೆ ಭತ್ತ, ಬಿದಿರು, ಸೋಯಾಬೀನ್. ಅಲ್ಲಿ ಸಾಂಪ್ರದಾಯಿಕ ಸೇವಿಸುವ ಆಹಾರಗಳು ಯಾವಪ್ಪ ಅಂದ್ರೆ ಈಗ ಅನ್ನ, ಅನ್ನ ಅಂದ್ರೆ ಅನ್ನ ಅಲ್ಲ, ಭತ್ತ, ಹಳದಿ, ಬಟಾಣಿ, ಈರುಳ್ಳಿ, ಎಲೆಗಳ ಸಾಂಬಾರು ಅಂದ್ರೆ ಉತ್ತಿ ಅಂತ ಬರ್ತೈತೆ. ಉತ್ತಿ, ಅದು ಉತ್ತಿ ಯಾವ ಯಾವ ರೀತಿ ಇರ್ತದೆ ಅಂದ್ರೆ ಹಿಂಗಿರ್ತದೆ ಉತ್ತಿ, ಹಿಂಗಿರ್ತದೆ. ಈಗ ಇಲ್ಲೊಂದು ಇರ್ತದೆ, ಕೈ ಹಿಡ್ಕೊಳಕ್ ಇರ್ತದೆ, ಇದು ಉತ್ತಿದು, ಓಕೆನಾ? ಇದು ನಾವು ಕೈ ಹಿಡ್ಕೊಂಡು ಆರಾಮಾಗಿ ತಿನ್ಬೋದು. ಮತ್ತೆ ಮಣಿಪುರದ ಸಲಾಡ ಅಂದ್ರೆ ಸಿಂಜು ಅಂತ ಬರ್ತದೆ. ಮಣಿಪುರದ ರಸಂ, ಮಣಿಪುರದ ರಸಂ ಐತಲ್ಲ, ಕರ್ನಾಟಕದಾಗ ಅಲ್ಲ ಪ್ರಪಂಚದಲ್ಲಿ ಅತಿ ರುಚಿಕರವಾದ ಆಹಾರದ ಇದು ಒಂದು ವ್ಯವಸ್ಥೆ ಅದು ರಸಂ, ಮಣಿಪುರದ ರಸಂ, ಓಕೆನಾ?
Yes sir. Yes sir.
ಅಲ್ಲಿ ಏನು ಕುಡಿತೀವಿ ಅಂದ್ರೆ ಅತಿ ಹೆಚ್ಚಾಗಿ ಬ್ಲಾಕ್ ಟೀ, ಯಾವುದು ಕಪ್ಪು ಚಹಾ. ಎಲ್ಲಿದು?
Manipur.
ಮಣಿಪುರದಲ್ಲಿ. ನಾವು ಕರ್ನಾಟಕದಾಗ ಯಾವ ರೀತಿಯಾದ ಪಾನೀಯಗಳ ಸೇವನೆ ಮಾಡ್ತೀವಿ?
ಮಜ್ಜಿಗೆ ಮಜ್ಜಿಗೆ ಚಾ.
ಕರ್ನಾಟಕದಲ್ಲಿ ಮಜ್ಜಿಗೆ, ಚಹಾ, ಇನ್ನ ಕಾಫಿ, ಓಕೆ.
ಕಾಫಿ.
ಅದೇ ಮತ್ತೆ ಪಂಜಾಬ್ದಾಗ
ಕಪ್ಪು ಚಾ.
ಓಕೆ ಓಕೆ. ಹಂಗಾದ್ರೆ ಅಲ್ಲಿ ಕೆಳಗೆ ಏನು ಕೊಟ್ರೆ ಇತರ ರಾಜ್ಯಗಳು, ಇತರ ರಾಜ್ಯಗಳಂತಂದ್ರೆ ಬರ್ಕಳಿ, ತಮಿಳ್ನಾಡು ಬರ್ಕಳಿ ಕೆಳಗ
Yes sir.
Tamil Nadu. ತಮಿಳ್ನಾಡಿಗೆ ಏನೆಲ್ಲ ರಾಜ್ಯ ಇದೆ ನೋಡ ತಮಿಳ್ನಾಡು, ಅದರಲ್ಲಿ ಏನನ್ನಪ್ಪ ಅಂದ್ರೆ ಅಕ್ಕಿ ಬೆಳಿತೀವಿ, ಅಕ್ಕಿ, ಕಾಟನ್, ಕಾಟನ್. ಈ ಒಂದು ಬೆಳೆದ ಬೆಳೆಗಳಿಂದ ನಾವು ಏನೆಲ್ಲ ಊಟ ಮಾಡ್ಬೋದಂದ್ರೆ ದೋಸೆ, ಆ, ಇಡ್ಲಿ, ಸಾಂಬಾರು. ಓಕೆನಾ? ಸಾಂಬಾರು. ಅಲ್ಲಿ ಆ, ಆ, ಅತಿ ಹೆಚ್ಚಾಗಿ ಸೇವನೆ ಮಾಡುವಂಥ ಪಾನೀಯಗಳು ಯಾವುದಂದ್ರೆ ಅಲ್ಲಿ ನಮ್ಮ ಥರ ಆ, ಕಾಫಿ, ಚಹಾ ಅವೆಲ್ಲ ಕುಡಿಯಲ್ಲ. ಅವ್ರು ಕುಡಿಯೋದೇನಪ್ಪ ಅಂದ್ರೆ ಬ್ಲಾಕ್ ಅಲ್ಲ, ಫಿಲ್ಟರ್ ಕಾಫಿ, ಫಿಲ್ಟರ್ ಕಾಫಿ. ಓಕೆನಾ? ಅದೇ ರೀತಿಯಲ್ಲಿ ಆಂಧ್ರ ಪ್ರದೇಶ್, ಆಂಧ್ರ ಪ್ರದೇಶ್ ಅಲ್ಲಿ ಏನ್ ಬೆಳಿತಾರೆ? ಅಕ್ಕಿ, ಗೋಧಿ, ಬಾರ್ಲಿ ಎಕ್ಸೆಟ್ರಾ. ಓಕೆನಾ? ಅಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಕೂಡ ಸೇಮ್ ನಾವು ಆ, ಆ, ಅದು ಯಾವ್ದಪ್ಪ ಅಂದ್ರೆ ಅನ್ನ ಸಾಂಬಾರು ಮಾಡ್ತಾರೆ ಅವರು ಕೂಡ. ದೋಸೆ, ಪರೋಟ, ಇಡ್ಲಿ. ಅಲ್ಲಿ ಪಾನೀಯಗಳೇನಪ್ಪ ಅಂತಂದ್ರೆ ಚಹಾ ಬರ್ತದೆ. ಯಾವುದು? ಚಹಾ. ಆಮೇಲೆ ಏನೋ ಮ- ಇದು ಮಜ್ಜಿಗೆ, ಮಜ್ಜಿಗೆ, ಆಮೇಲೆ ಕಾಫಿ. ಓಕೆನಾ? ಅದಾದ ನಂತರ ಇನ್ಯಾವು? ಆಂಧ್ರ Pradesh, Telangana.
Chennai.
Telangana ತೆಲಂಗಾಣದಾಗ ಏನು ಬೆಳಿತೀವಿ?
Text book ಇದೆ ಸರ್.
ಹಾ,
ಟೆಕ್ಸ್ಟ್ ಬುಕ್ ಇದೆ.
ಆಗಿಲ್ಲ ಜಾಗ, ಅದ್ ಮೇಲೆ ಬರುತ್ತೆ, ಮೇಲೆ ಇದು ಇದು ಮೇಲೆ ಬರ್ತದೆ.
ಮೇಲೆ ಸರ್. Yes sir.
ತೆಲಂಗಾಣದಾಗ ಗೋಧಿ, ಗೋಧಿ, ಆ, ಮತ್ತೆ ರಬ್ಬರ್, ಭತ್ತ. ಅಲ್ಲಿ ಕೂಡ ಇವ್ರು ಏನ್ ಮಾಡ್ತಾರೆ? ಜಾಸ್ತಿ ಪರೋಟ ತಿಂತಾರೆ ಅವರು. ಪರೋಟ, ಆ, ಇನ್ಯಾವ್ದಪ್ಪ ಅಂದ್ರೆ ಇಡ್ಲಿ, ಮಂಡಕ್ಕಿ, ಅಲ್ಲ ಮಂಡಕ್ಕಿ ಅಲ್ಲ, ಇಡ್ಲಿ, ಆ, ಮತ್ತಿನ್ನೇನು, ಚಪಾತಿ, ಓಕೆನಾ? ಇನ್ನೇನಪ್ಪ ಅಂದರೆ ಮ ಅತಿ ಹೆಚ್ಚಾಗಿ ಲಸ್ಸಿ ಲಸ್ಸಿ, ಕಾಫಿ, ಮಜ್ಜಿಗೆ. ಓಕೆನಾ?
Yes sir.
ಇವು ಎಲ್ಲಿ ವಿವಿಧ ರೀತಿಯಾದ ಸ್ಥಳಗಳಲ್ಲಿ ಬೆಳೆ ವಿವಿಧ ರೀತಿಯ ಸ್ಥಳಗಳಲ್ಲಿ ಬೆಳೆಯುವಂಥ ಬೆಳೆಗಳು ಇವು.
Yes sir.
ಈಗ ತಮಿಳುನಾಡಿನಲ್ಲಿ, ಆಂಧ್ರ ಪ್ರದೇಶ, ತೆಲಂಗಾಣ, ನಾನು ಮೂರು ಬರೆಸಿದ್ದೀನಿ. ನಾಳೆಗೆ ನೋಡಿ ಹೇಳ್ಬೇಕು ನೋಡು ಯಾವ ಅಂತ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೇಳ್ಬೇಕು ನನಗೆ.
Yes sir.
ಓಕೆ, ಕೆಳಗೆ ನೋಡ್ತಾ ಬನ್ನಿ ಹಂಗೆ. ನಮ್ಮ ದೇಶದ ವಿವಿಧ ರಾಜ್ಯಗಳಲ್ಲಿ ಸೇವಿಸುವ ಸಾಂಪ್ರದಾಯಿಕ ಆಹಾರ ಪದ್ಧತಿಯಲ್ಲಿ ವೈವಿಧ್ಯತೆಯನ್ನು ನಾವು ಗಮನಿಸುತ್ತೇವೆ. ಈಗ ನಮ್ಮ ಭಾರತ ದೇಶದಲ್ಲಿ ವಿವಿಧ ರೀತಿಯಾದ ರಾಜ್ಯಗಳಲ್ಲಿ ಬೆಳೆಯುವಂಥ ಆಹಾರ ಪದಾರ್ಥಗಳನ್ನು ಮತ್ತು ಸೇವಿಸುವಂಥ ಆಹಾರ ವ್ಯವಸ್ಥೆಗಳನ್ನು ಮತ್ತು ವಿವಿಧ ರೀತಿಯಾದ ಪಾನೀಯ ಪಾನೀಯಗಳನ್ನು ನಾವು ಸಹ ನೋಡಿದ್ವಿ. ಅಲ್ಲಿ ಅಲ್ಲಿ ನೋಡಿ ನಾವು ಗಮನಿಸಿ ನಾವು ಗಮನಿಸ್ಬೇಕಷ್ಟೇ, ನಾವು ವ್ಯತ್ಯಾಸವನ್ನು ಕಂಡುಹಿಡಬೇಕು. ಆ ರಾಜ್ಯಕ್ಕೆ ಏನೋ ಡಿಫ್ರೆನ್ಸ್ ಇದೆ. ತಮಿಳುನಾಡಿನಲ್ಲಿ ಅಕ್ಕಿ ಮತ್ತು ಕಾಟನ್ ಬೆಳೆದ್ರೆ, ಆಂಧ್ರ ಪ್ರದೇಶದಲ್ಲಿ ಅಕ್ಕಿ, ಗೋಧಿ, ಬಾರ್ಲಿ ಬೆಳಿತೀವಿ. ತೆಲಂಗಾಣದಲ್ಲಿ ಗೋಧಿ, ರಬ್ಬರ್, ಭತ್ತ ಎಕ್ಸೆಟ್ರಾ ಇನ್ನು ಜಾಸ್ತಿನೇ ಬೆಳಿತೀವಿ. ಅದೆಲ್ಲ ಬರೆದ್ರೆ ಬರ್ಸಿದ್ರೆ ಆಗಲ್ಲ ಟೈಮು. ಕೋಷ್ಟಕ ತ್ರೀ ಪಾಯಿಂಟ್ ಟೂರಲ್ಲಿ ನೀವು ಸಂಗ್ರಹಿಸಿದ ದತ್ತಾಂಶಗಳನ್ನು ವಿಶ್ಲೇಷಿಸಿ. ಒಂದಕ್ಕಿಂತ ಹೆಚ್ಚು ರಾಜ್ಯದಲ್ಲಿ ಸಾಮಾನ್ಯವಾಗಿರುವ ಆಹಾರ ಪದಾರ್ಥಗಳಿವೆಯೇ? ಒಂದಕ್ಕಿಂತ ಹೆಚ್ಚು ಬೇರೆ ಬೇರೆ ರಾಜ್ಯದಲ್ಲಿ ಒಂದಕ್ಕಿಂತ ಹೆಚ್ಚು ಸೇಮ್ ನಾವು ಬೆಳೆ ಬೆಳೆ ಬೆಳೆದಿಲ್ಲ ಇಲ್ಲಿ ಬೆಳೆದಿಲ್ಲ.
ಇಲ್ಲ ಸರ್.
ಅಕ್ಕಿ ಬೆಳೆದ್ವಿ, ಗೋಧಿ ಬೆಳೆದ್ವಿ, ಬೇರೆ ಏನು ಬೆಳೆದಿಲ್ಲ.
ಅಕ್ಕಿ ಅಕ್ಕಿ
ಪಂಜಾಬ್, Manipur ಅವೆಲ್ಲ ನೋಡಿದಲ್ಲ, ವ್ಯತ್ಯಾಸ ಕಾಣ್ತೀವಿ ಅಷ್ಟೇ.
Punjab.
ಒಂದೇ ರಾಜ್ಯದಲ್ಲೇ ಬೇರೆ ಬೇರೆ ರೀತಿಯಲ್ಲಿ ಬೆಳಿಬೇಕನ್ನೋದೇನಿಲ್ಲ.
Yes sir.
ಕೆಲವೊಂದು ಟೈಮಲ್ಲಿ ಸೇಮ್ ಆಹಾರ ಪದಾರ್ಥಗಳನ್ನು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ.
Yes sir.
ಅಂದರೆ ಆ ಆ ಒಂದು ರಾಜ್ಯದಲ್ಲಿರುವಂಥ ಮಣ್ಣಿನ ವ್ಯವಸ್ಥೆಗಳು, ಓಕೆನಾ?
Yes sir.
ಅದೇ ರೀತಿಯಲ್ಲಿ ಆ ಪದಾರ್ಥಗಳ ಪಟ್ಟಿ ಮಾಡಿದ್ವಿ, ಮಾಡಿಬಿಟ್ವಿ. ಈಗ ಆಹಾರ ಪದಾರ್ಥಗಳು ಅನೇಕ ರಾಜ್ಯಗಳಲ್ಲಿ ಸಾಮಾನ್ಯವಾಗಿದ್ದರೆ ಕೆಲವು ಆಹಾರ ಪದಾರ್ಥಗಳು ಒಂದು ನಿರ್ದಿಷ್ಟ ರಾಜ್ಯದಲ್ಲಿ ಮಾತ್ರ ಸೇವಿಸ ಸೇವಿಸಲಾಗುತ್ತದೆ. ಈಗ ಕೆಲವೊಂದು ರಾಜ್ಯದಾಗ ಕೆಲವೊಂದು ರೀತಿಯಾದ ಪದಾರ್ಥಗಳನ್ನು ಸೇಮ್ ಬೆಳಿತೀವಿ. ಈಗ ಗೋಧಿ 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 ಇಲ್ಲಿ ಬೆಳೆದಿದ್ವಿ, ಆಂಧ್ರ ಪ್ರದೇಶದಲ್ಲಿ ಗೋಧಿ ಬೆಳೆದೀವಿ, ಮತ್ತು ತೆಲಂಗಾಣದಲ್ಲಿ ಸಹ ಗೋಧಿ ಬೆಳೆದೀವಿ. ಈಗ ತಮಿಳುನಾಡಿನಲ್ಲಿ ನಾವು ಯಾವ ಬೆಳೆಯನ್ನ ರಬ್ಬರ್ ಬೆಳೆಯಲ್ಲ, ಇಲ್ಲಿ ನಾವು ತೆಲಂಗಾಣದಲ್ಲಿ ರಬ್ಬರ್ ಬೆಳಿತೀವಿ. ಇವೇ ವ್ಯತ್ಯಾಸ, ಓಕೆನಾ? ಸಾಂಪ್ರದಾಯಿಕ ಆಹಾರ ಪದಾರ್ಥಗಳು ಮತ್ತು ಸ್ಥಳೀಯವಾಗಿ ಬೆಳೆದ ಬೆಳೆಗಳ ನಡುವೆ ಯಾ ನೀವು ಯಾವ ಸಂಬಂಧವನ್ನು ಗಮನಿಸುವಿರಿ? ಓಕೆ, ಯಾವುದೇ ರಾಜ್ಯದ ಸಾಂಪ್ರದಾಯಿಕ ಆಹಾರವು ಸಾಮಾನ್ಯವಾಗಿ ಆ ರಾಜ್ಯದಲ್ಲಿ ಬೆಳೆಯುವ ಬೆಳೆಗಳನ್ನು ಆಧರಿಸಿದೆ. ಯಾವುದೇ ಒಂದು ಸಾಮಾನ್ಯವಾಗಿ ಬೆಳೆಯುವ ನಾವು ಪದಾರ್ಥಗಳು ಆ ರಾಜ್ಯದಲ್ಲಿರುವಂತಹ ಸಾಮಾನ್ಯವಾದ ಸೀಮಿತವಾದ ವ್ಯವಸ್ಥೆಯನ್ನು ಆ ಒಂದು ಪದಾರ್ಥಗಳು ಹೊಂದಿರ್ತವೆ ಇಲ್ಲಿ. ಅದೇ ರೀತಿ ಭಾರತವು ವೈವಿಧ್ಯಮಯ ಮಣ್ಣು ಮತ್ತು ಹವಾಮಾನ ಪ್ರಕಾ ಪ್ರಕಾರಗಳೊಂದಿಗೆ ಕೃಷಿ ಪ್ರಧಾನ ದೇಶವಾಗಿದೆ. ನಮ್ಮ ಭಾರತ ದೇಶದಲ್ಲಿ ಹಲವಾರು ರೀತಿಯಾದ ಮಣ್ಣಿನ ವಿಧಗಳನ್ನು ನೋಡ್ತೀವಿ. ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಜಂಬಿಟ್ಟಿಗೆ ಮಣ್ಣು, ಇನ್ಯಾವುದೋ ಮ ಇದು ಅವು ಅಲ್ಲಿ ನಮ್ಮ ಇಲ್ಲೇ ಪ್ರಾದೇಶಿಕ ವ್ಯವಸ್ಥೆಯಲ್ಲಿ ನೋಡಿದಾಗ ಕಪ್ಪು ಮಣ್ಣು ನೋಡ್ತೀವಿ, ಎರೆ ಮಣ್ಣು, ಮಸಾರಿ ಮಣ್ಣು, ಇನ್ಯಾವ ನೋಡ್ತೀವಿ, ಜಂಬಿಟ್ಟಿಗೆ ಮಣ್ಣು ಸಹ ನೋಡ್ತೀವಿ ನಮ್ಮ ಕಡೆ.
Yes sir.
ಜಂಬಿಟ್ಟಿಗೆ ಮಣ್ಣು ಮಣ್ಣು ಮತ್ತು ಇದು ಇದೈತಲ್ಲ ಗೊರಸು ಅಂತೀವಲ್ಲ, ಆ ಗೊರಸು ಮಣ್ಣು, ಇವೆ ಹಲವಾರು ರೀತಿಯಾದ ಮಣ್ಣುಗಳು ನೋಡ್ತೀವಿ. ಈಗ ಆ ಆ ಒಂದು ಮಣ್ಣುಗಳಿಗೆ ಫಲವತ್ತತೆಯನ್ನು ಕೊಡ್ತೀವಿ. ಈಗ ಕ ಮಸರು ಮಣ್ಣಲ್ಲಿ ನಾವು ಭತ್ತ ಚೆನ್ನಾಗಿ ಬೆಳಿತೀವಿ, ಗೋಧಿ ಚೆನ್ನಾಗಿ ಬೆಳಿತೀವಿ, ಎಲ್ಲ ಫಲವತ್ತಾದ ಭೂಮಿ ಅಲ್ಲ ಅದು.
Yes sir. Yes sir.
ಆ ಮಸರು ಮಣ್ಣಲ್ಲಿ ಹಲವಾರು ರೀತಿಯಾದ ನಾವು ಬೆಳೆಗಳನ್ನು ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ.
Yes sir.
ಈಗ ನಮ್ಮ ನಮ್ಮ ಕಡೆ ಎಲ್ಲ ಕಪ್ಪು ಮಣ್ಣಿನಲ್ಲಿ ಭತ್ತ ಬೆಳಿತೀವಿ, ನೆಲ್ಲು ಸಹ ಬೆಳಿತೀವಿ, ಆದರೆ ಜಾಸ್ತಿ ಫಲವತ್ತತೆ ಇರಲ್ಲ, ಅಂದರೆ ತೂಕ ಇರಲ್ಲ.
Yes sir.
ಓಕೆನಾ? ಹಂಗೆ ನಮ್ಮ ಭಾರತ ದೇಶದಲ್ಲಿ ವಿವಿಧ ರೀತಿಯಾದ ಮಣ್ಣುಗಳ ವ್ಯವಸ್ಥೆಯನ್ನು ನಾವು ಸಹ ನೋಡ್ತೀವಿ. ಅದೇ ರೀತಿಯಾಗಿ ಮಣ್ಣಿನ ವಿಧಗಳು ಮತ್ತು ವಾಯುಗುಣ ವಾಯುಗುಣದ ಪರಿಸ್ಥಿತಿಗಳನ್ನು ಆಧರಿಸಿ ವಿವಿಧ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಆ ಒಂದು ರಾಜ್ಯದಲ್ಲಿರುವಂತಹ ಮಣ್ಣಿನ ವ್ಯವಸ್ಥೆಯ ಆಧಾರದ ಮೇಲೆ ನಾವು ಕೆಲವೊಂದು ರೀತಿಯಾದ ಆಹಾರ ಪದಾರ್ಥಗಳನ್ನು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
Yes sir.
ಈಗ ನಾವು ಯಾ ಈ ಮಣ್ಣನ್ನು ನೋಡಿ ಈ ಮಣ್ಣಿನಲ್ಲಿ ಕೆಲವೊಂದು ರೀತಿಯಾದ ಅಂದರೆ ಈಗ ಗೋಧಿ ಬೆಳೀಲಿಕ್ಕೆ ಸಾಧ್ಯ ಇರಲ್ಲ, ಆದರೂ ಸಹ ನಾವೇನು ಮಾಡ್ತೀವಿ, ಅಲ್ಲಿ ಗೋಧಿ ಬೆಳೆಸ್ ಬೆಳೆಸಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಆದರೆ ಆ ಪ್ರಯತ್ನದಲ್ಲಿ ವಿಫಲವಾಗೋದು ಯಾರು? ನಾವು.
Yes sir.
ಯಾಕಂದ್ರೆ ಆ ಮಣ್ಣಿನ ಫಲವತ್ತತೆ ಇರಲ್ಲ. ಆ ಗೋಧಿ ಬೆಳೆಯುವಂಥ ಫಲವತ್ತತೆ ಇರಲಾರ್ದಂಥ ಸಂದರ್ಭದಲ್ಲಿ ನಾವು ಗೋಧಿ ಬೆಳೆಸಲಿಕ್ಕೆ ಹೋದರೆ ಗೋಧಿ ಬೆಳೆಯಲ್ಲ.
Yes sir. Yes sir.
ಅದಕ್ಕಾಗಿ ಯಾವ ಮಣ್ಣಿಗೆ ಯಾವ ವೈವಿಧ್ಯತೆಯನ್ನು ಹೊಂದಿರ್ತದೋ ಅದೇ ಮಣ್ಣಿಗೆ ಅದೇ ಆಹಾರವನ್ನು ನಾವು ನೀಡಿದರೆ ಮಾತ್ರ ಉತ್ತಮವಾದ ಫಲವತ್ತತೆಯನ್ನು ನೀಡಲಿಕ್ಕೆ ಸಾಧ್ಯ ಆಗ್ತದೆ.
Yes sir.
ಇಲ್ಲಪ್ಪ ಅಂತಂದ್ರಾಗೆ ಉತ್ತಮವಾದ ಫಲ ಫಲವತ್ತತೆಯನ್ನು ಸಹ ನಮಗೆ ದೊರಕಲ್ಲ, ನಮಗೆ ಲಾಭದಾಯಕ ಬೆಳೆಯನ್ನು ಬೆಳೆಯಲು ಬೆಳೆ ಬೆಳೆಸಲು ಸಹ ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಇಲ್ಲಿ ಭಾರತದ ವಿವಿಧ ಪ್ರದೇಶದಲ್ಲಿ ಅಲ್ಲಿನ ಆಹಾರ ಬೆಳೆಗಳ ಕೃಷಿ ರುಚಿಯ ಆದ್ಯತೆ, ಸಂಸ್ಕೃತಿ ಮತ್ತು ಸಂಪ್ರದಾಯಗಳ ಅನುಗುಣವಾಗಿ ಆಹಾರದ ಆಯ್ಕೆ ಬದಲಾಗುತ್ತದೆ. ಈಗ ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಾದ ಆಹಾರ ಆಹಾರವನ್ನು ನಾವು ಬೆಳೆದಿವಿ.
Yes sir.
ಅದೇ ಅದೇ ರಾಜ್ಯ ಅದರದೇ ಆದ ಸಂಸ್ಕೃತಿಯನ್ನು ಹೊಂದಿರ್ತೈತೆ, ಅದರದೇ ಆದ ರುಚಿಯನ್ನು ಹೊಂದಿರ್ತೈತೆ.
Yes sir.
ಈಗ ನಮ್ಮ ಕರ್ನಾಟಕದಲ್ಲಿ ಸಿಗುವಂಥ ರುಚಿ ಆಂಧ್ರ ಪ್ರದೇಶದಲ್ಲಿ ಸಿಗಲ್ಲ, Andhra ಪ್ರದೇಶದಲ್ಲಿ ಸಿಗುವಂಥ ರುಚಿ ಕರ್ನಾಟಕದಲ್ಲಿ ಸಿಗಲ್ಲ.
Sir, yes sir. ನಮ್ಮ sir.
ಈಗ ನೀವೇ ಇದೇ ಮುಂದೆ ನಾಳೆ ಡಿಗ್ರಿ ಅವ್ರು ಬಿ ಎಡ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಹಾಗೆ ಉದಾಹರಣೆ ಇವಾಗ ಯಾವ ಎಕ್ಸಾಮ್ ಬರೆಯೋಕೆ ಹೋಗ್ತಿರಲ್ಲ, ಆ Exam ಬರೀಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಉದಾಹರಣೆ ಬೀದರ್, Chikkamagaluru, Dharwad, Dharwad ಏನು ಬಿಡು ನಮ್ಮ ಕಡೆದೆ, ಬೀದರ್, ಚಿಕ್ಕಮಗಳೂರು, ಮಂಗಳೂರು ಆ ಸೈಡ್ ಹೋದಾಗ ಅಲ್ಲಿಯ ರುಚಿನೇ ಬೇರೆ, ನಮ್ಮ ಬಳ್ಳಾರಿ ರುಚಿನೇ ಬೇರೆ.
Yes sir. Yes sir.
ನೀವು ಬಳ್ಳಾರಿ ಜನ ಆಗಿರೋದ್ರಿಂದ ಬಳ್ಳಾರಿ ರುಚಿಗೆ ಆ ರುಚಿಗೆ ಹೊಂದಿಕೊಳ್ಳೋಕ್ಕೆ ಭಾಳ ವ್ಯತ್ಯಾಸ ಕಾಣ್ತದೆ.
Yes sir.
ಅಲ್ಲಿ ರುಚಿ ಏನಾಗಿರ್ತದೆ, ಸಿಹಿ ಸಿಹಿ ಆಗಿರ್ತದೆ. ನಮ್ಮ ರುಚಿ ಏನಾಗಿರ್ತದೆ, ಖಾರ ಖಾರ ಆಗಿರ್ತದೆ.
ಖಾರ. Yes sir.
ಆ ರುಚಿಗೆ ಈ ರುಚಿಗೂ ಏನು ಕಾಣ್ತದೆ, ಅಲ್ಲಿ ವ್ಯತ್ಯಾಸ ಕಾಣ್ತದೆ.
ವ್ಯತ್ಯಾಸ ಕಾಣ್ತದೆ.
ಅಲ್ಲಿಗೆ ಇಲ್ಲಿಗೆ ಹೊಂದಿಕೊಳ್ಳೋಕೆ ನಿಮ್ಗೆ ಏನಿಲ್ಲ, ಕನಿಷ್ಠ ಏನಿಲ್ಲ ಅಂದ್ರೆ ಒಂದು ತಿಂಗಳು ಅಂದ್ರೆ ಜಾಸ್ತಿ ದಿನಗಳೇ ಬೇಕಾಗ್ತದೆ ಆ ಒಂದು ಆಹಾರ ವ್ಯವಸ್ಥೆಗೆ ಹೊಂದ್ಕೊಳ್ಳೋಕೆ ಮತ್ತು ಇಲ್ಲಿರುವಂಥ ಆಹಾರ ವ್ಯವಸ್ಥೆಗೆ ಹೊಂದ್ಕೊಳ್ಳೋಕೆ ವ್ಯತ್ಯಾಸ ಕಾಣ್ತೀವಿ.
Yes sir. Yes sir.
ಓಕೆನಾ?
Yes sir.
Okay, three point one two ಈಗ ಓಕೆನಾ? ಅರ್ಥ ಆಯ್ತಾ? ವಿವಿಧ ಆ ಪ್ರದೇಶದ ಆಹಾರಗಳು ಅರ್ಥ ಆಯ್ತಾ?
Yes sir. Yes sir.
ಏನು ಅರ್ಥ ಆಯ್ತು ಹೇಳು? ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ಆಹಾರಗಳನ್ನು ಬೆಳಕೆ ಸಾಧ್ಯ ಅಂದರೆ ಮಣ್ಣು.
ಮಣ್ಣಿನ ಯಾವ ರಾಜ್ಯದಲ್ಲಿ ಮಣ್ಣು ಯಾವುದು ಬಿತ್ತಿದರೆ ಚೆನ್ನಾಗಿ ಬೆಳೆಯುತ್ತೆ ಅನ್ನೋದು.
ಹ್ಮ್ ಹಾಂ, ಓಕೆ, ಅದು ಓಕೆನಾ? ಹೇಳಪ್ಪ, ನೀನು ಹೇಳ್ತೀಯಾ?
ಇಲ್ಲ ಸರ್, ಇವ್ರು ತೋರ್ಸು.
ಓಕೆನಾ? ಅರ್ಥ ಆಯ್ತು ಅನ್ಕೊಂಡಿನಿ. ನಾಳೆ ಕ್ವಶನ್ ಕೇಳ್ತೀನಿ ನಾನು, ಹೇಳಿಲ್ಲ ಅಂದ್ರೆ ಏನು ಮಾಡ್ಬೇಕು?
Yes sir. ನಾವೇ ಹೇಳ್ಬೇಕು ಸರ್, ಕೇಳಿ.
ಹೇಳಲೇಬೇಕು ಕಂಪಲ್ಸರಿ ಆಗಿ.
Yes sir.
ಇವೆಲ್ಲ ಬರ್ಕೊಂಡ್ರಲ್ಲ?
Yes sir.
Okay, three point one
Two three point one two two
three point one two ಏನಪ್ಪ ಅಂದ್ರೆ ಕಾಲಾಂತರದಲ್ಲಿ ಅಡುಗೆ ಪದ್ಧತಿಗಳು ಹೇಗೆ ಬದಲಾಗುತ್ತವೆ. ಓಕೆನಾ?
Yes sir.
ಕಾಲಾಂತರದಲ್ಲಿ ಅಡುಗೆ ಪದ್ಧತಿಗಳು ಹೇಗೆ ಬದಲಾಗುತ್ತವೆ?
ಆರೋಗ್ಯ ಪದ್ಧತಿಗಳು ಹೇಗೆ?
ಈಗ ಕಾಲಕ್ಕೆ ತಕ್ಕಂತೆ ನಾವು ಚೇಂಜ್ ಆಗೋದು ಸರ್ವಸಾಮಾನ್ಯ. ಅದೇ ರೀತಿಯಾಗಿ ಕಾಲಾಂತರದ ವ್ಯವಸ್ಥೆಯಲ್ಲಿ ಅಡುಗೆ ಪದ್ಧತಿಗಳು ಯಾವ ಯಾವ ರೀತಿಯಲ್ಲಿ ಬದಲಾವಣೆ ಆಗಿವೆ ಅಂತ ಅನ್ನೋದು ನಾವು ನೋಡೋಣ. ಈಗ ಆಹಾರ ಪದ್ಧತಿಯು ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತವೆ ಎಂದು ನೀವು ಕಲಿತಿದ್ದೀರಿ. ಈಗ ನೋಡಿದಲ್ಲ, ಆಹಾರ ಪದ್ಧತಿಗಳು ಏನಾಗಿಬಿಟ್ಟವೆ?
Yes sir.
ಬದಲಾಯಿ
ಬದಲಾಗಿ.
ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಬದಲಾವಣೆಯನ್ನು ಕಾಣ್ತೀವಿ. ಈಗ ನೋಡಿದ್ರಲ್ಲ ನೀವೇ, ಎಷ್ಟೆಷ್ಟು ಆಹಾರ ವ್ಯವಸ್ಥೆ ನಾವು ಬದಲಾವಣೆ ಕಂಡಿವಿ ಅಂತ.
Yes sir. Yes sir.
S, ಆಹಾರ ಪದ್ಧತಿಗಳು ಬದಲಾವಣೆ ಕಂಡಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಆಹಾರ ಆಯ್ಕೆಗಳು ಮತ್ತು ಆಹಾರ ತಯಾರಿಕೆ ಅಭ್ಯಾಸಗಳು ಪರಸ್ಪರ ವಿಭಿನ್ನ. ನಾವು ಆಹಾರವನ್ನು ಆಯ್ಕೆ ಮಾಡುವ ವಿಧಾನ ಮತ್ತು ಅದನ್ನು ತಯಾರು ಮಾಡುವಂಥ ವಿಧಾನ ಪರಸ್ಪರ ಏನಾಗಿರ್ತದೆ ಏನಾಗಿರ್ತದೆ
ಬೇರೆ
ಬೇರೆ
ಬದಲಾವಣೆ ಆಗಿರ್ತದೆ, ಪರಸ್ಪರ ಬದಲಾವಣೆ ಆಗಿರ್ತದೆ.
ಬದಲಾವಣೆ. Yes sir.
ಈಗ ನಾವು ಒಂದೇ ಆಹಾರವನ್ನು ನಾವು ಚೂಸ್ ಮಾಡಂಗಿಲ್ಲ, ಬೇರೆ ಬೇರೆ ರೀತಿಯಾದ ಆಹಾರ ವ್ಯವಸ್ಥೆಯನ್ನು ಚೂಸ್ ಮಾಡ್ತೀವಿ.
Yes sir.
ರುಚಿಗೆ ನಾವು ನಾವು ಸೇಮ್ ಇವಾಗ ಈತ ರುಚಿ ಮಾಡೋಣಂತ ಈತ ರುಚಿನ ನೀನು ಮಾಡೋಕ್ಕಾಗಲ್ಲ, ನಿನ್ನ ರುಚಿನ ಆತ ಮಾಡೋಕ್ಕಾಗಲ್ಲ.
Yes
ನೀನು ನಿಂದ ನಿಂದೇ ಆದ ನೀನು ರುಚಿ ನಿನಗೆ ಹೆಂಗೆ ಬರ್ತದೆ ಹಂಗೆ ನೀನು ಮಾಡಿರ್ತೀವಿ, ಆತ ಹೆಂಗೆ ಬರುತ್ತೆ ಆತ ರುಚಿ, ಇಬ್ಬರಲ್ಲಿ ಏನು ಕಾಣ್ತದೆ?
sir.
ಬದಲಾವಣೆ ಕಾಣ್ತದೆ. ಓಕೆನಾ? ನಮ್ಮ ಆಹಾರ ಪದ್ಧತಿ ಮತ್ತು ಅಡುಗೆ ಅಭ್ಯಾಸಗಳು ಕಾಲಾಂತರದಲ್ಲಿ ಬದಲಾಗಿವೆ. ನಮ್ಮ ಆಹಾರ ಪದ್ಧತಿಗಳು ಮತ್ತು ಅಡುಗೆ ಪದ್ಧತಿ ಸಹ ಏನಾಗಿವೆ?
ಬದಲಾಯಿ
ಕಾಲಾಂತರದ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನು ಸಹ ನಾವು ಹೊಂದಿದ್ದೀವಿ. ಒಂದೇ ರೀತಿಯಾದ ಆಹಾರ ಪದ್ಧತಿಗಳನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಚಟುವಟಿಕೆ ತ್ರೀ ಪಾಯಿಂಟ್ ತ್ರೀ,
ಚಟುವಟಿಕೆ
ಚಟುವಟಿಕೆ ಏನು ತ್ರೀ ಪಾಯಿಂಟ್ ತ್ರೀ ನಾವು, ಓಕೆನಾ?
ಎಸ್
ಆಹಾರ ಅಭ್ಯಾಸ ಮತ್ತು ಅಡುಗೆ ಮಾಡುವ ವಿಧಾನಗಳ ಬಗ್ಗೆ ಹಿರಿಯರಿಂದ ಮಾಹಿತಿ ಸಂಗ್ರಹಿಸಲು ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟರೆ ಅವರು ಏನು ಕೊಟ್ಟರೆ ಅಂದರೆ, ಅಡುಗೆ ಮಾಡುವ ವಿಧಾನ ವಿಧಾನದ ಬಗ್ಗೆ ಹಿರಿಯರಿಂದ ಕೆಲವು ನೀವೊಂದು ಮಾಹಿತಿಗಳನ್ನು ತಿಳ್ಕೊಂಡು ಬರ್ಬೇಕು. ನಾಳೆ ಮೂರು ಪ್ರಶ್ನೆಗಳಿದಾವೆ.
Yes sir.
ಯಾವಪ್ಪ ಅಂದ್ರೆ ನಾವು ನೀವು ನೋಡ್ಕಿರವ ಅಲ್ಲಿ ಎದುರಾಗ ನೋಡು.
Yes sir.
ನೀವು ಈಗಲೂ ಯಾವ ರೀತಿಯ ಆಹಾರವನ್ನು ಸೇವಿಸುತ್ತೀರಿ ಮತ್ತು ಹೊಸದೇನಿದೆ, ಅದೊಂದು ಪ್ರಶ್ನೆ. ಕಾಲಾಂತರದಲ್ಲಿ ಪಾಕ ಪದ್ಧತಿಯಲ್ಲಿ ಯಾವ ಬದಲಾವಣೆಗಳು ಉಂಟಾಗಿವೆ, ಈ ಬದಲಾವಣೆಗೆ ಕಾರಣಗಳೇನು? ಈ ಒಂದು ಮೂರು ಪ್ರಶ್ನೆಗಳನ್ನು ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪನೋ ಅಮ್ಮನೋ ಅಕ್ಕನೋ ತಂಗಿನೋ ಯಾರಾದರೂ ಕುಟುಂಬದಲ್ಲಿ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಇರ್ತಾರಲ್ಲ ಹಿರಿಯರು, ಅವ್ರ ಹತ್ರ ಹೋಗಿ ಈ ಕ್ವಶನ್ಗಳು ಕೇಳ್ರಿ. ಅಮ್ಮ, ನಮ್ಮ ಸಾರುಗಳು ಈ ಥರ ಒಂದು ಕ್ವಶನ್ ಕೊಟ್ಟಿದ್ದಾರೆ, ಈ ಕ್ವಶನ್ ನೀವು ಆನ್ಸರ್ ಮಾಡ್ಬೇಕು ಅಂದರೆ, ನೀವು ಹಿಂದೆ ಅಂದರೆ ನಿಮ್ಮ ಅಪ್ಪ ನಿಮ್ಮ ಮುತ್ತಾತರ ಕಾಲದಾಗ ಯಾವ ರೀತಿಯಾದ ಅಡುಗೆ ವ್ಯವಸ್ಥೆ ಮಾಡ್ತಿದ್ರೆ ಅಲ್ಲಿರುವಂಥ ಅಡುಗೆ ವ್ಯವಸ್ಥೆಗೂ ಮತ್ತು ಈಗ ನೀವು ಮಾಡ್ತಿರೋಂಥ ಅಡುಗೆ ವ್ಯವಸ್ಥೆಗೂ ಏನು ಬದಲಾವಣೆ ಕಂಡ್ರಿ ನೀವು, ಆ ಒಂದು ಬದಲಾವಣೆ ನೀವು ಹೇಳ್ರಿ, ನಾವು ನೋಟ್ ಪುಸ್ತಕದಲ್ಲಿ ಬರ್ಕಂತೀವಿ ಅಂತ ಹೇಳ್ರಿ. ಮತ್ತು ಕಾಲಾಂತರದಲ್ಲಿ ಪಾಕ ಪದ್ಧತಿ ಯಾವ ಬದಲಾವಣೆ ಉಂಟಾಗಿದೆ. ಈಗ ಒಂದು ಫಸ್ಟ್ನೇ ಕ್ವಶನ್ಗೆ ಒಂದು ಸ್ವಲ್ಪ ಸುಮ್ಮನೆ ಆನ್ಸರ್ ಹೇಳ್ಬಿಡ್ತೀನಿ ನಾನೇ.
Yes sir.
ಹೆಂಗಪ್ಪ ಅಂದರೆ, ಸುಮಾರು ನಾನು ಹುಟ್ಲಿಕ್ಕಿಂತ ಮುಂಚಿತವಾಗಿ ಹತ್ತೊಂಬತ್ತು ನೂರ ತೊಂಬ ಎರಡು ಸಾವಿರದ ಈಚೆ ಎರಡು ಸಾವಿರದ ಈಚೆ ಅಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ತೊಂಬತ್ತೆಂಟು ಈಚೆಲ್ಲ ನೀವೇ ನೋಡಿರ್ತೀರಿ, ಒಲೆ ಹಾಕಿಬಿಟ್ಟು ಸಿಮೆಂಟಿನ ಒಲೆ ಹಾಕಿ ಅವಾಗ ಕಟ್ಟಿಗೆ ಮುರಿದು ಕಟ್ಟಿಗೆ ಇಟ್ಟು ಆಮೇಲೆ ಒಲೆ ಹಚ್ತಿದ್ರು.
Yes sir.
ಇವಾಗ ಏನಾಗ್ಬಿಟ್ಟಿದೆ, ಅದನ್ನು ಅದೆಲ್ಲ ಮಾ ಮರೆ ಮಾಚಿಬಿಟ್ಟದೆ.
Gas ಒಲೆ,
ಏನಾಗ್ಬಿಟ್ಟಿದೆ, ಗ್ಯಾಸ್ ಬಂದ್ಬಿಟ್ಟಿದೆ.
gas.
ಅದೇ ರೀತಿಯಾಗಿ ಅವ್ರ ವ್ಯವಸ್ಥೆಯಲ್ಲಿ ಹೆಂಗಿತ್ತು, ಇವಾಗ ಇವಾಗಿನ ವ್ಯವಸ್ಥೆ ಹೆಂಗಿತ್ತು ಅಂದ್ರೆ ಆ question one question number one ಹಾಕಿ ಅದಕ್ಕೆ ಉತ್ತರ ಬರ್ಕೊಂಡು ಬರಬೇಕು. ಕಾಲಾಂತರದಲ್ಲಿ ಪಾಕ ಪದ್ಧತಿಯಲ್ಲಿ ಯಾವ ಬದಲಾವಣೆ ಅಂದ್ರೆ ಆಹಾರ ವ್ಯವಸ್ಥೆಯಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಹೊಂದಿದ್ದೀರಿ ನೀವು ಅಂತ. ಆಮೇಲೆ ಅಂದ್ರೆ ಇದೇ ಉದಾಹರಣೆ ದಂಡೆ ಅರಿಯುವ ಕಲ್ಲು. ಈಗ ನಾವೇನಾದರೂ ಒಂದು ಮಾಡ್ಬೇಕಂತಂದ್ರೆ ಕಲ್ಲು ತಗೊಂಡು ರುಬ್ತಿದ್ವಿ.
Yes sir.
ಯಾವುದು ಈಗ ಹೆಸರು ಕಾಳು ಉದ್ದು ಅವೆಲ್ಲ ಇರ್ತಾವಂತಂದ್ರೆ ಅವನ್ನೆಲ್ಲ ಸಣ್ಣ ಪುಡಿ ಪುಡಿ ಮಾಡ್ಬೇಕಂದ್ರೆ ನಾವೊಂದು ಜಮಿ ಯಾವುದೋ ಒಂದು ಕಲ್ಲು ತಗೊಂಡು ರುಬ್ತಿದ್ವಿ.
Yes sir.
ರುಬ್ಬಿದ ಸಂದರ್ಭದಲ್ಲಿ ಬೇಸ ಮೆತ್ತಗಾಗಿ ಪುಡಿ ಆಕಾರವನ್ನು ಹೊಂದಿತ್ತು. ಇವಾಗ ಏನಾಗ್ಬಿಟ್ಟಿದೆ, ಎಲ್ಲ ಕಾಳುಗಳು ತಗೊಂತಾರೆ, ಸ್ವಿಚ್ ಹಾಕ್ತಾರೆ, ಮಿಕ್ಸರ್ ಇಡ್ತಾರೆ, ಗ್ರೈಂಡರ್ ಆನ್ ಮಾಡ್ತಾರೆ, ಮಿಕ್ಸಿ ಸೌಂಡ್ ಹಾಕ್ಕೊಂಡು ಬೇಗ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷದಲ್ಲಿ ಆಗೋ ಕೆಲಸ ಬರೀ ಎರಡು ನಿಮಿಷದಲ್ಲಿ ಮಾಡಿ ಮುಗಿಸಿಬಿಡ್ತಾರೆ. ಇದೇ ಕಾಲಾಂತರದಲ್ಲಿ ವ್ಯವಸ್ಥೆಯಲ್ಲಿ ಬದಲಾಗುವಂಥ ರೀತಿ. ಓಕೆನಾ? ಅದೇ ರೀತಿಯಲ್ಲಿ ಈ ಬದಲಾವಣೆಗೆ ಕಾರಣಗಳೇನು? ಈ ಇಷ್ಟು ಇಷ್ಟೆಲ್ಲ ಬದಲಾವಣೆ ಆಯ್ತಲ್ಲ, ಈ ಬದಲಾವಣೆಗೆ ಏನೆಲ್ಲ ಕಾರಣಗಳು?
Yes sir.
ಇವೆಲ್ಲ ಕಾರಣಗಳನ್ನು ನಾಳೆ ಬರಬೇಕಾದ್ರೆ ನೀವು ತಿಳ್ಕೊಂಡು ಬರಬೇಕು.
Yes sir.
ಆಗುತ್ತಾ?
Yes sir.
Yes sir.
ಆಗುತ್ತಲ್ಲ?
Yes sir.
Yes sir.
ಆಗುತ್ತಾ? ನಾನು ಹೇಳ್ಬೇಕಾ?
ಆಗುತ್ತೆ sir.
ಆಗುತ್ತೆ sir.
ಆಗ್ಲೇಬೇಕು, ಮಾಡ್ಕೊಂಡು ಬರಲೇಬೇಕು ನೀವು.
Yes sir.
Yes sir.
ಹಂಗಾದ್ರೆ ಮಾತ್ರ ನಿಮಗೆ ಈ ಒಂದು ಪಾಠ ಅರ್ಥ ಆಗ್ತದೆ, ಇಲ್ಲ ಅಂದ್ರೆ ಅರ್ಥನೇ ಆಗೋದಿಲ್ಲ ನೋಡು.
Yes sir.
Yes sir.
Yes sir.
ಓಕೆನಾ?
Yes.
ನಾಳೆ ಬರಬೇಕಾದ್ರೆ ನಾನೇನು ಮಾಡ್ದಿಲ್ಲ.
Yes sir.
ಉದಾಹರಣೆ, ಈಗ ಆರೋಗ್ಯವಂತರು ಯಾರು ನಾನು ಕೇಳ್ತೀನಿ ಮತ್ತೆ ನಾಳೆಗೆ.
Yes sir. Yes sir.
ಆರೋಗ್ಯವಂತರು ಯಾರು? ಆ ಒಂದು ಸ್ಕೂಲಲ್ಲಿ ಯಾರು ಇಬ್ರು ಹುಡುಗಿಯರಿದ್ರು, ಹುಡುಗ ಒಂದು ಹುಡುಗಿ, ಆ ಹುಡುಗಿ ಹೆಸರೇನು?
Yes sir.
ಆ ಅವರು ಶುಭಾಷಯದ ವ್ಯವಸ್ಥೆಯಲ್ಲಿ ಒಂದು ಏನೋ ಒಂದು ಕೊಟೇಶನ್ ಬರ್ದಿದ್ರಲ್ಲ, ಏನು ಬರ್ದಿದ್ರು ಆ ಒಂದು ಸೂಚನಾ ಫಲಕದಲ್ಲಿ
Yes sir.
Sir.
ಅದು. ಮತ್ತೆ ನಾವು ಒಂದು ಹೋಮ್ ವರ್ಕ್ ಕೊಟ್ಟಿನಿ, ವಾರದಲ್ಲಿ ಯಾವ ಯಾವ ವಾರದಲ್ಲಿ ಯಾವ ಯಾವ ಆಹಾರ ವ್ಯವಸ್ಥೆಯನ್ನು ನಾವು ಸೇವನೆ ಮಾಡ್ತೀವಿ ಅಂತ, ಓಕೆನಾ?
Yes sir.
ವಿವಿಧ ಪ್ರದೇಶಗಳ ಆಹಾರ ವ್ಯವಸ್ಥೆ ಯಾವ ರೀತಿ ಬದಲಾವಣೆ ಆಗುತ್ತೋ ನಾನು ಬರ್ಸಿದ್ನಲ್ಲ ಮೂರು State,
Yes sir.
Yes sir.
ಆ ಮೂರು ಸ್ಟೇಟ್ ಬಗ್ಗೆ ಸಹ ನಾನು ಕೇಳ್ತೀನಿ. ನಾಳೆ ಹೇಳಂಗಿರ್ಬೇಕು ನೀವು ರೆಡಿ,
Yes sir. Yes
Yes sir.
ಓಕೆನಾ?
sir.
ನಾನು ಮತ್ತೆ ಮೂರು ಕ್ವಶನ್ ಕೊಟ್ಟಿನಿ.
Yes sir.
ಕಾಲಾಂತರದಲ್ಲಿ ಅಡುಗೆ ಪದ್ಧತಿಗಳು ಯಾವ ರೀತಿ ಬದಲಾವಣೆ ಹೊಂದುತ್ತವೆ, ಆ ಬದಲಾವಣೆಗೆ ಕಾರಣಗಳೇನು, ಇವೆಲ್ಲ ತಿಳ್ಕೊಂಬರ್ಬೇಕು ನಾಳೆ, ಆಗುತ್ತಲ್ಲ?
Yes sir.
Yes sir.
Yes sir.
ಓಕೆನಾ? ಮಾಡ್ಕೊಂಬರ್ದು ನಾಳೆ
Yes
Yes
ಇನ್ನೇ
sir.
sir.
ಬರಲ್ಲ.
Yes sir.
Yes sir.
Okay, bye.